ನಾನು ಸಿನಿಮಾ ಮಾಡ್ತಾ ಇದ್ದೆ, ನಾನು ಹೇಳಿದೆ ಪ್ರಶಾಂತ್ ನಾನು ಹಿಂಗಿರುತ್ತೆ, ನೀವು ಯಾವುದಕ್ಕೂ ಒಂದು ಸಿನಿಮಾ ಮಾಡಿ, ಲೇಟ್ ಆಗೋದು ಬೇಡ, ಹಿಟ್ಟಾಗಿದೆ ಸಿನಿಮಾ, ನಾವು ಮತ್ತೆ ಮಾಡೋಣ ಅಂತ. ನಾನು K G F A ಮಾಡೋದು, ಇಲ್ಲ ಅಂದರೆ ನಾನು ಸಿನಿಮಾನೇ ಮಾಡಲ್ಲ, ಇದು ನನ್ನ ಲಾಸ್ಟ್ ಸಿನಿಮಾ ಆದರೂ ಪರವಾಗಿಲ್ಲ ಅಂತ ಹೇಳೋದು. ಇವ್ರದ್ದು ಆ ಥರದ ಒಂದು ಕೆಲವು ಎಕ್ಸ್ಟ್ರೀಮ್ ಡೈಲಾಗ್ಗಳಿರುತ್ತೆ. ಇಲ್ಲಾಂದ್ರೆ ಸತ್ತೋಗ್ಬಿಡ್ತೀನಿ boss, please K G F ಮಾಡಲಿಲ್ಲ ಅಂದರೆ ಸತ್ತೋಗ್ಬಿಡ್ತೀನಿ ಅನ್ನೋರು. ಸೊ ಆ ಥರದ್ದು ಪ್ಯಾಷನ್, ಆ ಥರದ್ದು ಹುಚ್ಚಿರುವಂಥ ಒಬ್ಬ ನಿರ್ದೇಶಕ. ವೆಯ್ಟ್ ಮಾಡಿ ಅವ್ರಿಗೇನು ಬೇಕು ಅದೇ ರೀತಿ ಒಂದು ಸಿನಿಮಾನ ಮಾಡಿ ಇವತ್ತು ವಿಶ್ವದಾದ್ಯಂತ ನಮ್ಮ ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರದ ಬಗ್ಗೆ ಮಾತಾಡೋಂಗೆ ಮಾಡಿದ್ದಾರೆ. ಅವ್ರ ಡೆಡಿಕೇಶನ್. ಆ್ಯಂಡ್ ಈ ಸಿನಿಮಾಲಿ ಈಗ ಹೇಗೆ ನಾವು ಪ್ರಶಾಂತ್ ಕ್ರೆಡಿಟ್ ಕೊಡ್ತೀವೋ ಎಲ್ಲರಿಗೂ ಕ್ರೆಡಿಟ್ ಕೊಡ್ತಾ ಇದೀವಿ. ಇನ್ನೊಬ್ರು ಒಳ್ಳೆ ಪ್ರಮೋಟರ್ ಇದ್ದಾರೆ ಈ ಸಿನಿಮಾಗೆ, ಲಿಖಿತಾ ಅವ್ರ ವೈಫ್, ಅವ್ರಿಗೂ ನಾನು thanks ಹೇಳಬೇಕು. ಆ್ಯಕ್ಚುಲಿ ಮಾರ್ಕೆಟಿಂಗಿಗೂ ತುಂಬ ಕಾಂಟ್ರಿಬ್ಯೂಷನ್ ಇದೆ ಲಿಖಿತಾದು. ಒಳ್ಳೊಳ್ಳೆ ವೀಡಿಯೋಗಳಾಗ್ತಾರೆ ಪ್ರಶಾಂತ್ದು ನಂದು ಎಲ್ಲ. ಸೊ ಆ್ಯಂಡ್ ಅದಲ್ಲದೆ ಕೂಡ ಇಡೀ ಸಿನಿಮಾಲಿ ನಮ್ಮೆಲ್ಲರೂ ಫ್ಯಾಮಿಲಿಗೆ ನಾವು ಒಂದ್ಸಲ thanks ಹೇಳಲೇಬೇಕು. K G F ಅಂತ ಸಿನಿಮಾ ಮಾಡಬೇಕು ಅಂದರೆ ಅವರೆಲ್ಲರೂ ಸಿಕ್ಕಾಪಟ್ಟೆ ಟಾರ್ಚರ್ ಅನುಭವಿಸಿದ್ದಾರೆ. ಎಲ್ಲ ನಮ್ಮ ವೈಫ್ಸ್, ನನ್ನ ವೈಫು, ಪ್ರಶಾಂತ್ ಅವ್ರ ವೈಫು, ಭುವನ್ ವೈಫ್ ಇಲ್ಲ, ಬಟ್ ಯಾರ್ಯಾರು ಅನುಭವಿಸಿದಾರೆ ನನಗೆ ಗೊತ್ತಿಲ್ಲ. ಬಟ್ ಬಟ್ ಸ್ಟಿಲ್ ಪ್ರತಿಯೊಬ್ಬರು ವಿಷಯದಲ್ಲೂ ನಮ್ಮ ಪ್ರೊಡ್ಯೂಸರ್ ಆಗ್ಬೋದು, ಅವ್ರ ಫ್ಯಾಮಿಲಿ ಆಗ್ಬೋದು, ಎಲ್ಲರ ಫ್ಯಾಮಿಲೀಸಿಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಈ ಥರದ ಹುಚ್ಚುತನದ ಕೆಲಸ ಮಾಡಬೇಕಾದಾಗ ಅವರೆಲ್ಲರೂ ಸಪೋರ್ಟ್ ಭಾಳ ಮುಖ್ಯ. ತುಂಬ ಅನುಭವಿಸಿದ್ದಾರೆ. ಎಷ್ಟೋ ಸಲ ಏನು ಯಾರು ಮಾಡ್ತೀರಾ ಸಿನಿಮಾ ಮಾಡ್ತಿದ್ದೀರಾ, ಮನೆಗಳಿಗೆ ಬರ್ತಾ ಇಲ್ಲ, ನೀವು ಮೂರು ಮೂರು ದಿನ ನಿದ್ದೆಗೆಟ್ಟು ಈ ಥರ ಮಾಡ್ತೀರಾ ಅಂತ ಪ್ರತಿಯೊಬ್ಬರ ಮನೇಲಿ ಎಲ್ಲರೂ ಜಗಳ ಮಾಡಿದ್ದಾರೆ. ಹೆಂಗೋ ಅದನ್ನ ನಾವೆಲ್ಲ ಕಷ್ಟ ಸುಖ ಮಾತಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಒಂದು ಸಿನಿಮಾ ಮಾಡ್ಬಿಟ್ವಿ. ಸೊ ಇದರ ಸ್ಯಾಕ್ರಿಫೈಸ್ ಕೂಡ ತುಂಬ ಇದೆ. ಸೊ ಅವರೆಲ್ರಿಗೂ thanks ಹೇಳ್ತೀನಿ. ಆ್ಯಂಡ್ ನಮ್ಮ producer Vijay sir, he is the hero of the film. ತಾಕತ್ ಬೇಕು ಈ ಥರ ಒಂದು ಸಿನಿಮಾ ಮಾಡಬೇಕಂದ್ರೆ. ಯಾಕಂದರೆ ಇವತ್ತಿನ ದಿನ ಜಗತ್ತಲ್ಲಿ ಸೇಫ್ ಆಗಿರೋದಕ್ಕೆ ತುಂಬ ಜನ ಬದುಕ್ತಾರೆ. ಯಾವುದೋ ಒಂದು ಸಿನಿಮಾ ಮಾಡಿ ಒಂದಿಷ್ಟು ದುಡ್ಡು ಮಾಡ್ಕೊಂಬೋಣ, ಇಷ್ಟು ಬಿಸ್ನೆಸ್ ಮಾಡ್ಬೋಣ, ಏನು ಮಾರ್ಕೆಟ್ ಇದೆ, ಹಿಂಗೆ ಹಂಗೆ ಅಂತೆಲ್ಲ ಕ್ಯಾಲ್ಕುಲೇಟ್ ಮಾಡೋ ಇಂಥ ಸಂದರ್ಭದಲ್ಲಿ ತಪ್ಪಿಲ್ಲ ಹಂಗೆ ಮಾಡಿದ್ರು. ಇಲ್ಲ, ಒಂದು ಬೇರೆ ಲೆವೆಲೇ ಸಿನಿಮಾ ಮಾಡಬೇಕು, ಪ್ಯಾಷನೇಟ್ ಆಗಿ ಅದು ಇಡೀ ಭಾಷೆ ಅಥವಾ ನಮ್ಮ ಚಿತ್ರರಂಗ ಇದನ್ನೇ ಒಂದು ಬೇರೆ ಸ್ಟೇಚರಲ್ಲಿ ಇಡಬೇಕು ಅನ್ನೋ ಒಂದು ಹುಚ್ಚುತನದಲ್ಲಿ ಅವ್ರು ಅಷ್ಟು ದುಡ್ಡು ಇನ್ವೆಸ್ಟ್ ಮಾಡಿದ್ರು ಅಥವಾ ಅಷ್ಟು ಕಷ್ಟಗಳನ್ನ ಅವ್ರು ಅನುಭವಿಸಿದ್ದಾರೆ, ಎಲ್ಲ ಫೇಸ್ ಮಾಡಿದ್ದಾರೆ, ಫೇಸ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ವಿಜಯ್ ಸರ್. ಈ ಗೆಲುವು, ನೀವು ಕೊಟ್ಟಿರೋ ಕಾಂಟ್ರಿಬ್ಯೂಷನ್ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಯಾರೂ ಮರೆಯಲ್ಲ, ಇತಿಹಾಸದಲ್ಲಿ ಇದು ಉಳಿಯುತ್ತೆ, ನಿಮ್ಮ ಹೆಸರು ಕೂಡ ಇತಿಹಾಸದಲ್ಲಿ ಉಳಿಯುತ್ತೆ. ನೀವೆಲ್ರಿಗೂ ಮತ್ತೆ ವಿಜಯ್ ಸರ್ ಎಲ್ಲರ ಕಡೆಯಿಂದ ನಾನು ಮತ್ತೆ thanks ಹೇಳ್ತೀನಿ. ಆ್ಯಂಡ್ ಒಬ್ಬೊಬ್ಬರ ಬಗ್ಗೆನೂ ಮಾತಾಡ್ಬೇಕು. ನಮ್ಮ ಭುವನ್ ಬಗ್ಗೆ, ಭುವನ್ ಎಂಥ ಡಿ ಒ ಪಿ ಅಂದರೆ ಇದೆಲ್ಲ ವಿಜುವಲ್ಸ್ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಎಷ್ಟಯ್ಯ ಇವರು ಟೈಮ್ ತಗೊಂಡು ಒಂದೊಂದು ಫ್ರೇಮ್ ಇಟ್ಟಿರಬೇಕು ಅಂತ. ಬಟ್ ನಿಜ ಹೇಳ್ತೀನಿ, ಇವನಷ್ಟು ಸ್ಪೀಡಾಗಿ ಕೆಲಸ ಮಾಡೋ ಒಬ್ಬ ಡಿ ಒ ಪಿ ನಾನು ನೋಡಿಲ್ಲ. ಅಷ್ಟು ಫಾಸ್ಟ್ ಆಗಿ ಇದನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಬಾಂಬೆಗೆ ಹೋದಾಗ ಒಂದು ಸಾಂಗ್ ಮಾಡಿದ್ವಿ, ಶಾಕ್ ಆಗೋದ್ರು ಇಡೀ ಬಾಂಬೆ ಟೆಕ್ನಿಷಿಯನ್ಸು ಭುವನ್ ಅವರ ಸ್ಪೀಡು ಅಥವಾ ಅವ್ರ ವರ್ಕ್ ನೋಡಿ. ನನ್ನ ಪ್ರಕಾರ ಭುವನ್ ಈಗ ಒಂಚೂರು ಹಿಂಗೆ ಹಿಂಗೆ ಹೋಗ್ಬಿಟ್ರೆ ಆಚೆ ಅವ್ರನ್ನ ವಾಪಸ್ ಇಲ್ಲಿಗೆ ಬರಕ್ ಬಿಡಲ್ಲ, ಅಷ್ಟು ಜನ ಕಾಯ್ತಾ ಇದ್ದಾರೆ ಭುವನ್ಗೆ. So we are very proud of you and.